ಅದೇ ರೀತಿ ಕುಮಾರಸ್ವಾಮಿಯವರು ಮತ್ತೆ ಅವ್ರ ಮಗನಾಗಿ ಬಂದಿದ್ದಾರೆ ಆ ಕೆಲಸಕ್ಕೆ. ಮತ್ತು ಅದೇ ರೀತಿ ನಾನು ಆ ಕಾರ್ಮಿಕರ ಹೆಂಡತಿಯಾಗಿ ಅಲ್ಲಿ ಅನ್ನ ತಿಂದಿರೋದ್ರಿಂದ ನಾನು ಅದಕ್ಕೆ ತುಂಬ ಶ್ರಮ ವಹಿಸಿ ನಾನು ಆ ಕೆಲಸ ಮಾಡ್ತೇನೆ ಅಂತೇಳಿ ನಿಮಗೆ ಹೇಳ್ತೀನಿ ಈ ಮೂಲಕ. ಮತ್ತು ಇದರಲ್ಲಿ ರಾಘವೇಂದ್ರ ಅವ್ರದ್ದು ಹೆಚ್ಚಿನ ಪಾತ್ರ ಇದೆ. ರಾಘವೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಜಾಯಿಂಟಾಗಿ ಸೇರ್ಕೊಂಡೆ ಇವೆಲ್ಲ ಕೆಲಸ ಮಾಡ್ತಿದ್ದೆ ಬಿಟ್ಟರೆ ನಾವು ಸಂಸದರನ್ನ ಇಟ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಯಾಕೆಂದರೆ ರಾಘವೇಂದ್ರನು ಇಲ್ಲಿವರೆಗೂ ಕ್ಲೋಸರ್ ಬರೆದಿದ್ರು ಅದನ್ನು ತಳ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮಗೆ ಇನ್ನೂ ಒಂದು ಕಣ್ಣು ಜೊತೆಗೆ ಸೇರ್ಕೊಂಡಂಗಾಗಿದೆ, ಶಕ್ತಿ ಇದೆ. ಕುಮಾರಸ್ವಾಮಿಯವರು ಬಂದಿರೋದು ಅವರಿಗೆ ಒಂದು ಈ ಉಕ್ಕು ಸ್ಟೀಲ್ ಅಥಾರಿಟಿ ಏನು ಅವರಿಗೆ ಬಂದಿದೆ, ಅದರಿಂದ ನಮಗೆಲ್ರಿಗೂ ಒಂದು ಶಕ್ತಿ ಬಂದಿದೆ ಅಂತ ನಾನು ಹೇಳ್ತೀನಿ. ನನಗೆ ಅವರು ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದಲೇ ಫೋನ್ ಮಾಡಿ ಒಂದು ಭರವಸೆ ಕೊಟ್ಟಿದ್ದಾರೆ. ಇಲ್ಲಮ್ಮ, ನಾನು ಅವರ ಮಗನ ಅಪ್ಪಾಜಿಗೌಡರು ಇಷ್ಟು ವರ್ಷ ನನ್ನ ಜೊತೆ ಬೆಳೆದಿದ್ದಾರೆ, ಆದರೆ ನೀನು ಇಲ್ಲಿವರೆಗೂ 3 ವರ್ಷದಿಂದ ಏನೂ ಕೇಳಿಲ್ಲ, ವಿಐಎಸ್ಎಲ್ ಒಂದೇ ಕೇಳ್ಕೊಬಂದಿರೋದು. ವಿಐಎಸ್ಎಲ್ ಮುಂದೆ ನನ್ನನ್ನು ಕರ್ಕೊಂಡೋಗಿ ಭಾಷಣ ಮಾಡಿಸಿ ಅಂತೇಳಿ ನನ್ನ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ. ನಾವು ಅದೇ ರೀತಿ ಮೊನ್ನೆ ಹೋಗಿ ಅವರಿಗೆ ಗಾರ್ಲೆಂಡ್ ಮಾಡುವಂಥ ಸಂದರ್ಭದಲ್ಲಿ ಏನಿದೆ, ಎಷ್ಟು ಕೋಟಿಯಲ್ಲಿ ಹಾಕಬೇಕಾಗತ್ತೆ, ಯಾವ ರೀತಿ ಮಾಡಬೇಕಾಗತ್ತೆ ಅಂತೇಳಿ ಕೆಲವು ಹೇಳಿ ಹೋಗಿದ್ರು. ಅದರಿಂದ 5 ವರ್ಷ 10 ವರ್ಷಕ್ಕೆ ಮಾಡೋದಾದರೆ ಮಾಡಬೇಡೋಣ ಅಂತಲೂ ಹೇಳಿದ್ರು. ಯಾಕೆ ಅಂದರೆ 50ರಿಂದ 100 ವರ್ಷ ಆದರೆ ಮುಂದಿನ ಪೀಳಿಗೆಗೆ ಒಂದು ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ.